ಪ the the ಪ ಮ ಗ ಸ ಸ ಗ ಮ ಪ the the ಪ ಮ ಗ. ಈ ಉಪನಿಷತ್ತು ಹೇಳ್ತದೆ, ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದದ್ದು ಇನ್ನೊಂದು ಇಲ್ಲ. ದುಡ್ಡಿಗೆ ಸಮಾನವಾದದ್ದು ಇನ್ನೊಂದು ಇಲ್ಲ ಅಂತ ಹೇಳಲಿಲ್ಲ, ಹಣ್ಣಿಗೆ ಸಮಾನವಾದದ್ದು ಇನ್ನೊಂದು ಇಲ್ಲ ಅಂತ ಹೇಳಲಿಲ್ಲ, ಭೂಮಿಗೆ ಸಮಾನವಾದದ್ದು, ಸೈಟಿಗೆ ಸಮಾನವಾದದ್ದು ಇನ್ನೊಂದು ಇಲ್ಲ ಅಂತ ಹೇಳಲಿಲ್ಲ, ಜ್ಞಾನಕ್ಕೆ ಸಮಾನವಾದುದು ಇನ್ನೊಂದು ಇಲ್ಲ. ನಹಿ ಜ್ಞಾನೇನ ಸದೃಶಂ. ನಾವೇನು ಜ್ಞಾನ ಪಡ್ಕೊಂತೀವಿ, ಇವನ ಜೊತೆ, ಈ ಆತ್ಮನ ಜೊತೆ ಜನ್ಮ ಜನ್ಮದಲ್ಲಿ ಬರ್ತದೆ. ಇವನು ನಮ್ಮ ಕರ್ಮಗಳನ್ನು ಬಿಡುಗಡೆಗೊಳಿಸ್ತಾನ. ಯಾರು? ಈ ಜ್ಞಾನ. ಈ ಜ್ಞಾನ ಇದ್ದಾಗ ಮಾತ್ರ ನಾವು ಕರ್ಮಗಳಿಂದ ಬಿಡುಗಡೆಗೊಳ್ಳುತ್ತೀವಿ, ಇಲ್ಲದೇ ಬಿಡುಗಡೆಗೊಳ್ಳೋದಿಲ್ಲ. ಕರ್ಮ ಅಂದ್ರೇನು? ಕರ್ಮ ನಮ್ಮನ್ನು ಯಾಕೆ ಹಿಡಿತವ? ಕರ್ಮದಿಂದ ನಮ್ಗೆ ಯಾಕೆ ಬಿಡಿಸ್ಕೊಳ್ಳೋಕ್ಕಾಗೋದಲ್ಲ? ಸಮಯ ಆದರೆ ಒಂದು ದಿವಸ ಅದನ್ನು ಪ್ರವಚನದಲ್ಲಿ ತಿಳಿಸ್ತೀವಿ. ನಾವು ಯಾವಾಗ ಸಿಕ್ಕಿ ಬೀಳ್ತೀವಿ ಕರ್ಮಕ್ಕೆ. ಅಲ್ಲಮ ಪ್ರಭುದೇವರು ವಚನವನ್ನು ಮುಕ್ತಾಯ ಮಾಡ್ತಾರೆ. ಎಂತೂ ಒಂದೊಂದು ಜೀವಿಯು ಒಂದೊಂದು ಇಂದ್ರಿಯೋದ್ರೇಕದಿಂದ ಪ್ರಳಯವಾಯಿತು. ಆನೆ, ಜಿಂಕೆ, ಭೃಂಗ, ಪತಂಗ, ಮೀನ ಇವು ಬರೇ ಒಂದೊಂದೇ ಇಂದ್ರಿಯ ಚುರುಕು. ಇವಕ್ಕ ಇವಕ್ಕೆ ಎಲ್ಲ ಇಂದ್ರಿಯಗಳೇನು ಚುರುಕಿಲ್ಲ, ಬರೇ ಒಂದೊಂದೇ ಇಂದ್ರಿಯ. ಒಂದಕ್ಕೆ ಚರ್ಮ, ಇನ್ನೊಂದಕ್ಕೆ ಕಿವಿ, ಇನ್ನೊಂದಕ್ಕೆ ಕಣ್ಣು, ಇನ್ನೊಂದಕ್ಕೆ ನಾಲಿಗೆ, ಇನ್ನೊಂದಕ್ಕೆ ಮೂಗು. ಇವು ಒಂದೊಂದು ಇಂದ್ರಿಯೋದ್ರೇಕದಿಂದ ಪ್ರಳಯವಾಯಿತು. ತಮ್ಮ ಪ್ರಾಣ ತಾವೇ ಕಳ್ಕೊಂಡ್ವು. ವಚನ ಮುಕ್ತಾಯ ಮಾಡ್ತಾರೆ ಅಲ್ಲಮ ಪ್ರಭುದೇವರು. ಇನ್ನು ಪಂಚೇಂದ್ರಿಯಗಳ ಒಂದು ಘಟದಲ್ಲಿ ತಾಳಿಹ ಮನುಷ್ಯ ಪ್ರಾಣಿಗಳಿಗೆ ಮರವೇ ಮೋಹ ಎಡೆಗೊಂಡು ಮೃತ್ಯುವಿನ ಬಾಯ ತುತ್ತಹುದು ಚೋದ್ಯವು ಏನು ಹೇಳ ಗುಹೇಶ್ವರ. ಅಲ್ಲ, ಈ ಸೃಷ್ಟಿಯಲ್ಲಿ ಒಂದೊಂದು ಜೀವಿಯು ಒಂದೊಂದು ಇಂದ್ರಿಯೋದ್ರೇಕದಿಂದನೇ ತಮ್ಮ ನಾಶ ತಾವು ಮಾಡಿಕೊಂಡ್ವು. ಈ ಮನುಷ್ಯನಿಗೆ ಐದು ಇಂದ್ರಿಯಗಳು ಚುರುಕು, ಎಲ್ಲ ಸಮಾನವಾಗಿ ಚುರುಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಒಂದಕ್ಕೊಂದು ಕಡಿಮೆ ಇಲ್ಲ. ಒಬ್ಬರಿಗೊಬ್ಬರು ಸಮವಿಲ್ಲಯ್ಯ ಅಂತಾರೆ ಅಲ್ಲಮ ಪ್ರಭುದೇವರು. ನಮ್ಮ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮಗಳು ಎಲ್ಲವೂ ಚುರುಕು.
ಇಂತಿ ಒಂದೊಂದು ಘಟದಲ್ಲಿ ತಳೆದಿಹ ಮನುಷ್ಯ ಪ್ರಾಣಿಗಳಿಗೆ ಮರವೇ ಮೋಹ ಭ್ರಾಂತು ಎಡೆಗೊಂಡು ಮಾಯೆ ಮುಸುಕಿ ಬಾ ಮಾಯೆಯ ಬಾಯ ತುತ್ತಹುದು ಚೋದ್ಯವು ಏನ ಹೇಳಾಗುಹೇಶ್ವರ. ಎಂತೂ ಐದು ಇಂದ್ರಿಯಗಳು ಚುರುಕಾಗಿರುವಾಗ ಮನುಷ್ಯ ಮೃತ್ಯುವಿನ ತುತ್ತಾಗುವುದರೊಳಗೆ ಆಶ್ಚರ್ಯ ಏನೂ ಇಲ್ಲ. ಲಲಿತಾ ಇವತ್ತು ಮಗು ಯೋಗಕ್ಕೆ ಬಂದಿತ್ತು. ನಾ ಏನು ಭಾಳ ಕಲ್ಸೋಕ್ಕಾಗಿಲ್ಲ, ಬೆಳಿಗ್ಗೆ ಬಂದಿತ್ತು ಯೋಗಕ್ಕೆ. ಏ ನೋಡಿದೆ ಬೈಲಿಂದೆ ಎಲ್ಲ ಕ್ಲಾಸ್ ಮುಗಿದ ಮೇಲೆ ಓದು ಅಂತ ಒಂದು ಪುಸ್ತಕ ಕೊಟ್ಟೆ. ಹೈ ಕ್ಲಾಸಾಗಿ ಓದ್ಬಿಟ್ಲು. ಇದನ್ನು ಬರ್ಕೊಂಬಂದು ಓದ್ತೀಯ ನೀನು? ನಾಳೆ ನೋಡ್ಕೊಳ್ಳದೆ ಓ ಹೇಳ್ಬೇಕು. ಇವತ್ತು ಬೆಳಿಗ್ಗೆ ಕೊಟ್ಟಿದ್ದೀನಿ, ನಿನಗೆ ಸಮಯ ಆಗಿಲ್ಲ, ಶಾಲೆ ಸ್ಕೂಲು ಎಲ್ಲ ಹೋಗಿ ಬಂದಿದೆಯಾ, ಮಾಡ್ತೀಯಾ? ಮಾಡ್ತೀನಿ. ಆ ಮಗು ಇವಾಗ ನಿಮ್ಮ ಮುಂದೆ ಲಲಿತಾ.
ಪರಮ ಪೂಜ್ಯ ಶ್ರೀ ಡಾಕ್ಟರ್ ವಿಜಯಕುಮಾರ ಮಹಾನುಭಾವಿಗಳಿಗೆ ಶರಣು ಶರಣಾರ್ಥಿ.
ಶರಣು ಶರಣು. ಈಗ ನಾನು ಚಂದ ಕತೆ ಹೇಳ್ತೀನಿ, ನಾನು ಚಂದ ಕತೆ ಹೇಳ್ತೀನಿ, ಕೇಳ್ತೀನಿ.
ಈಗ ನಾನು ಚಂದ ಕತೆ ಹೇಳ್ತೀನಿ, ಕೇಳ್ತೀರಾ? ಒಂದು ಕಾಡು, ಅಲ್ಲಿ ಒಂದು ದೊಡ್ಡ ಮರ. ಮರದಲ್ಲೊಂದು ಪೊಟ್ಟರೆ. ಅಲ್ಲಿ ಎರಡು ಸೋದರ ಗಿಳಿಮರಿಗಳು. ಒಬ್ಬ ಬೇಡ ಈ ಮರ ಹತ್ತಿದ್ದಾನೆ. ತನ್ನ ಹೊಟ್ಟೆಪಾಡಿಗೆ ಆ ಗಿಳಿಮರಿಗಳನ್ನು. ಇದು ಇನ್ನೊಂದು ಗಿಳಿ ತಪೋವನದ್ದು.
ಸರಿ ಇಲ್ಲ ನೋಡಿ.
ಅಲ್ಲಿ ಋಷಿ ಆಶ್ರಮಕ್ಕೆ ಬಂದವರನ್ನೆಲ್ಲ ಬನ್ನಿ ಬನ್ನಿ ಎಂದು ಕರೆದು ಸ್ವಾಗತಿಸುತ್ತಿದ್ದ. ಶಿವನ ಮಂತ್ರ ಧ್ಯಾನ ಮಾಡುವುದನ್ನು ಕೇಳಿದ ಗಿಳಿ ಶಿವ ಶಿವ ಎನ್ನುತ್ತಿತ್ತು. ಹಿರಿಯ ತಪಸ್ವಿಗಳು ಗುರುಗಳು ಬಂದರೆ ಶರಣು ಶರಣಾರ್ಥಿ ಎನ್ನುತ್ತಿದ್ದ. ಇದನ್ನು ನಿತ್ಯ ಕೇಳುತ್ತಿದ್ದ ಗಿಳಿ ಯಾರಾದರೂ ಆಶ್ರಮಕ್ಕೆ ಬಂದರೆ ಬನ್ನಿ ಬನ್ನಿ ಶರಣು ಶರಣಾರ್ಥಿ ಶಿವ ಶಿವ ಎನ್ನುತ್ತಿತ್ತು. ಜನರು, ಭಕ್ತರು, ಋಷಿಗಳು ಗಿಳಿಯ ಮಾತು ಕೇಳಿ ಸಂಪ್ರೀತರಾಗಿ ಗಿಳಿಗೆ ಹಣ್ಣು ಸಿಹಿ ಕೊಡುತ್ತಿದ್ದರು. ಅತ್ತ ಕಟುಕರಂಗಡಿಗೆ ಬಂದ ಜನರು ಹಿಡಿ ಹೊಡಿ ಬಡಿ ಕೊಲ್ಲು ಕತ್ತರಿಸು ಎಂಬ ಎಂದ ಗಿಳಿಯನ್ನು. ಏ ಅಬದ್ಧ ಮಾತಾಡಬೇಡ ಎಂದು ಜನ ಬೈಯುತ್ತಿದ್ದರು. ಗಿಳಿಮರಿಗಳು ಒಂದೇ ತಂದಿ ತಂದೆ ತಾಯಿಯ ಹೊಟ್ಟೆಯಲ್ಲಿ ಬಂದವು. ಒಂದು ಗಿಳಿ ಹೊಡಿ ಬಡಿ ಎಂದರೆ ಇನ್ನೊಂದು ಗಿಳಿ ಬನ್ನಿ ಬನ್ನಿ ಶಿವ ಶಿವ ಶರಣಾರ್ಥಿ ಎನ್ನುತ್ತಿದೆ. ಸಂಸ್ಕಾರವು ಒಂದನ್ನು ಶ್ರೇಷ್ಠತೆಗೂ ಇನ್ನೊಂದನ್ನು ಕನಿಷ್ಠತೆಗೂ ಕೊಂಡೊಯ್ದಿತು. ಆದ ಕಾರಣ ತಂದೆ ತಾಯಿಗಳು ಬೆಳೆಯುವ ಮಕ್ಕಳಿಗೆ ಯೋಗ್ಯ ಸಂಸ್ಕಾರ, ಯೋಗ್ಯರ ಸಹವಾಸ, ಯೋಗ್ಯರ ಗುರುಗಳು ಸಿಗುವಂತೆ ನೋಡಿಕೊಳ್ಳಬೇಕು.
ನಮ್ಮ ಭಾಷೆಯನ್ನು ನಮ್ಮ ಮಕ್ಕಳಿಗೆ ಕಲಿಸದೇ ಇರತಕ್ಕಂಥ ಸನ್ನಿವೇಶಕ್ಕೆ ನಾವು ಬಂದ್ಬಿಟ್ಟಿದ್ದೇವೆ. ಆದರೆ ಆ ಮಗು ಆ ಪುಸ್ತಕ ಕೊಟ್ಟಾಗ, ಕನ್ನಡ ಓದಿದಾಗ ನನಗೆ ಎಷ್ಟು ಆನಂದ ಆಯಿತು ಎಂಬುದಾಗಿ ಹೇಳಿದರೆ, ಆ ತಾಯಿ ತನ್ನ ಮಗುಗೆ ಎಷ್ಟು ಚಂದ ಸುಂದರ ಕನ್ನಡ ಕಲಿಸಿದಾರಲ್ಲ, ಆ ಕೂಡಲೇ ಈ ಮಗು ಕೈಲಿ ಪ್ರವಚನ ಮಾಡಬೇಕಂತ ಅನ್ನಿಸ್ತು. ಆ ಮಗುಗೆ ಹೇಳಿದೆ, ನಾಳೆ ಇನ್ನೂ ಚಂದ ಇನ್ನೊಂದು ಕತೆ ಕೊಟ್ಟಿದ್ದೀನಿ, ನೋಡ್ಕೊಳ್ಳದೆ ಇನ್ನೂ ಚಂದ ಹೇಳ್ಬೇಕು, ಎರಡು ಗಂಟೆ ಮುಂಚೆ ಬಾ, ಅದನ್ನು ಹೇಳೋದು ಹೆಂಗೆ ಅನ್ನೋದನ್ನೆಲ್ಲ ಹೇಳ್ಕೊಡ್ತೀನಿ ಅಂತ. ಅವ್ರ ತಂದೆ ಕರ್ಕೊಂಬಂದರೆ ನೀವೆಲ್ಲ ಬಹಳ ಸಂತೋಷ ಪಡಬೇಕು. ಆ ರೀತಿಯಲ್ಲಿ ಮಗು ನಾಳೆ ಪ್ರವಚನ ಮಾಡ್ತದೆ. ಅಷ್ಟು ಸುಂದರವಾಗಿ ಮಗು ತಪ್ಪಿಲ್ಲದಂಗೆ ನೋಡಿಕೊಂಡಾದರೂ ಕೂಡ ಹೇಳಿದ್ದು ನಮಗೆ ಬಹಳ ಸಂತೋಷ ಆಗಿದೆ, ಮಂಗಲ ಆಗ್ತದೆ. ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ, ಜ್ಯೋತಿ ಭುವಿಯ ಬೆಳಗ್ಗೆ, ಜ್ಞಾನದ ಮೇರು ಭುವಿಯಲ್ಲಿ ನೀವು, ಚೆಲ್ಲಿದೆ ಬೆಳಕು ಧರೆಯೆಲ್ಲ ಬೆಳಗ್ಗೆ, ಮಾಯೆಯ ಕತ್ತಲೆ ಮನುಜನ ಹಿಡಿದಿರೆ, ಜ್ಞಾನದ ಜ್ಯೋತಿಯ ಬೆಳಗಿಸಿ ತೋರಿದೆ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ, ಜ್ಯೋತಿ ಭುವಿಯ ಬೆಳಗ್ಗೆ. ಕಲ್ಲೊಳು ದೇಗುಲ ರಚಿಸುವ ನರನಿಗೆ, ಶಿಲೆಯೊಳು ದೇವರ ಹುಡುಕುವ ಮನುಜಗೆ, ದೇಹವೇ ದೇಗುಲ ನಿರ್ಮಿಸಿ ತೋರಿದೆ, ಪ್ರಾಣನು ಬಯಲು ಶೂನ್ಯದ ಒಡಲು, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ, ಜ್ಯೋತಿ ಭುವಿಯ ಬೆಳಗ್ಗೆ. ಕೆರೆ ಕಟ್ಟೆ ಕಾಲುವೆ ಲೋಕದ ಹಿತಕ್ಕೆ, ಆನಂದ ಜಲವು ಆತ್ಮೋದ್ಧಾರಕ್ಕೆ, ತೋಟದ ಬೆಳೆಯು ತನುವಿನ ಸುಖಕ್ಕೆ, ಅನುಭಾವ ತೋಟ ಪರಮಾನಂದಕ್ಕೆ, ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಲಿಂಗವು ಜಂಗಮ ಲಿಂಗವು ಬಯಲು ಪರವಸ್ತು ಲಿಂಗವು ಪರಶಿವ ಪ್ರಭುದೇವ. ಜಗದಲ್ಲಿ ಜಂಗಮ ಸುಳಿದನು ಪ್ರಭುದೇವ, ಲೋಕೋದಾರದ ಮಣಿಕದಿ ಬಂದನು. ವಿಧ ವಿಧ ಭಕ್ತಿಯ ಶರಣರು ನಡೆಸಲು ಗುಹೇಶ್ವರ ಲಿಂಗನ ಜಂಗಮ ಸುಳುಹಿದು. ಮರ್ತವೇ ಮಹಾಮಠ ಅನುಭವದ ಸೊಹ ಬಯಲ ಮನಸ ದೇವಾ ಪ್ರಭುವಾಗಿ ಬಂದ ಜ್ಯೋತಿ ಭುವಿಯ ಬೆಳಗ್ಗೆ ಪ್ರಭುದೇವರ ಜ್ಯೋತಿ ಭುವಿಯ ಬೆಳಗ್ಗೆ. ಉಘೆ ಉಘೆ ಅಂತ ಹೇಳಬೇಕು. ಒಂದು ಮಂಗಲವನ್ನು ಹೇಳ್ತೇವೆ. ಮತ್ತು ಇನ್ನು ಪ್ರವಚನ ಇನ್ನು ಕೇವಲ ಐದು ದಿವಸ ಮಾತ್ರ ಇರ್ತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಬಂಧುಗಳು ಗೆಳೆಯರನ್ನು ಕರ್ಕೊಂಡು ಬನ್ನಿ. ಪರಮಜ್ಞಾನಿ ವೈರಾಗ್ಯಮೂರ್ತಿ ಮಹಾಮಾನವತಾವಾದಿ ಪರಮಗುರು ಪ್ರಭುದೇವರ ದಿವ್ಯ ಪಾದ ಕಮಲಂಗಳಿಗೆ ಜೈ. ಮಂಗಲ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ಇದುವರೆಗೆ ನೀವು ಸಬ್ಸ್ಕ್ರೈಬ್ ಮಾಡದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಅಲ್ಲಿ ಬೆಲ್ ಕಾಣುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಅವರಿಗೆಲ್ಲ ಶೇರ್ ಮಾಡಿ. ನೀವು ಈ ವಿಡಿಯೋಗೆ ಲೈಕ್ ಮಾಡಿ.